ಜಾತಿ ಧರ್ಮದ ಮೇಲೆಯೇ ನಿಂತಿರೋ ಕರ್ನಾಟಕದ ರಾಜಕೀಯದಲ್ಲಿ ಈಗ ದಿನಕ್ಕೊಂದು ಬೆಳವಣಿಗೆ ನಡೀತಿದೆ. ಜಾತಿ ಗಣತಿ ಸಮೀಕ್ಷೆ ವಿಚಾರ ಅನೇಕ ಸಮುದಾಯಗಳನ್ನು ರೊಚ್ಚಿಗೆಬ್ಬಿಸಿದೆ. cm siddaramaiah ತೆಗೆದುಕೊಳ್ತಿರೋ ಒಂದೊಂದು ನಿರ್ಧಾರಗಳು ಜಾತಿ ಜಾತಿಗಳ ನಡುವೆ ಬೆಂಕಿಯ ಜ್ವಾಲೆ ಎಬ್ಬಿಸುತ್ತಿದೆ. ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಪ್ರಕ್ರಿಯೆಗಳು ಶುರುವಾಗುತ್ತಿರುವಾಗಲೇ ಜಾತಿ ಸಮುದಾಯಗಳ ಗದ್ದಲವೂ ಜೋರಾಗ್ತಿದೆ. ಈ ನಡುವೆ ಕುರುಬ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡುವ ಸರ್ಕಾರದ ಚಿಂತನೆ ಜಾತಿ ಗದ್ದಲಕ್ಕೆ ಮತ್ತೊಂದು ಸೇರ್ಪಡೆಯಾಗಿದೆ. cm siddaramaiah ಕುರುಬ ಸಮುದಾಯದವರು. ಹೀಗಾಗಿ ಜಾಸ್ತಿ ಆಸಕ್ತಿಯಿಂದ ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರಿಸೋ ಆಸಕ್ತಿ ಹೊಂದಿರಬಹುದು. ಹೀಗಾಗಿ ಈ ಬಗ್ಗೆ ಚರ್ಚೆ ಮಾಡಿ ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಲು ಮುಂದಾಗಿದ್ದಾರೆ. ಆದರೆ ಇದಕ್ಕೆ ಎಸ್ಟಿ ಅಡಿಯಲ್ಲಿ ಬರೋ ವಾಲ್ಮೀಕಿ ಸಮುದಾಯದಿಂದ ವಿರೋಧ ವ್ಯಕ್ತವಾಗಿದೆ. ಕುರುಬ ಸಮುದಾಯ ದೊಡ್ಡದಾಗಿದ್ದು ಒಂದು ವೇಳೆ ಅದು ಎಸ್ಟಿಗೆ ಸೇರ್ಪಡೆಯಾದ್ರೆ ಮುಂದೆ ನಮಗೆ ಸಿಗೋ ಮೀಸಲಾತಿಗಳು ಅವರ ಪಾಲಾಗುತ್ತೆ ಅನ್ನೋದು ವಾಲ್ಮೀಕಿ ಸಮುದಾಯದ ಆತಂಕ. ಈ ಬಗ್ಗೆ ಈ ಸಮುದಾಯದ ನಾಯಕ ಸಚಿವ ಸತೀಶ್ ಜಾರಕಿಹೊಳಿ ಮಾತಾಡಿದ್ದು, ಒಂದು ವೇಳೆ ನಿರ್ಧಾರ ಅದೇ ಆಗಿದ್ರೆ ನಾವು ಒಪ್ಪಲ್ಲ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ವಾಲ್ಮೀಕಿ ಸಮುದಾಯದ ಪ್ರಸನ್ನಾನಂದ ಸ್ವಾಮೀಜಿ ಸಿದ್ದರಾಮಯ್ಯರ ನಡೆ ವಿರೋಧಿಸಿದ್ದು, ಒಂದು ವೇಳೆ ಹಾಗೇನಾದ್ರೂ ಮಾಡಿದ್ರೆ ದೊಡ್ಡ ಹೋರಾಟ ಮಾಡುವುದಾಗಿ ಕರೆ ಕೊಟ್ಟಿದ್ದಾರೆ.
ಈ ಕುರುಬ ಸಮುದಾಯವನ್ನ ಎಸ್ ಟಿ ವರ್ಗಕ್ಕೆ ಸೇರಿಸಬೇಕು ಅಂತ ಹೇಳಿ ರಾಜ್ಯದಿಂದ ಕೇಂದ್ರಕ್ಕೆ ಶಿಫಾರಸು ಹೋಗಿದೆ. ಕೇಂದ್ರ ಕೂಡ ಈಗ ಪತ್ರ ವ್ಯವಹಾರ ನಡೆಸ್ತಾ ಇದೆ. ಸೊ ಕೆಲವೊಂದಿಷ್ಟು ಮಂದಿ ಹೇಳ್ತಾ ಇರುವಂತದ್ದು ಎಸ್ ಟಿ ವರ್ಗದಲ್ಲಿರುವಂತಹ ಮೀಸಲಾತಿಯ ಪ್ರಮಾಣವೇ ಕಡಿಮೆ, ಹೀಗಿದ್ದಾಗ ಮತ್ತೆ ಪ್ರಬಲ ಮತ್ತೆ ಅಪ್ಪರ್ ಕಾಸ್ಟ್ಗಳನ್ನ ಈ ರೀತಿ ಸೇರಿಸೋದ್ರಿಂದ ಎಸ್ ಟಿ ವರ್ಗಕ್ಕೆ ಅನ್ಯಾಯ ಆಗುತ್ತೆ.
ನೋಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ಬಹಳಷ್ಟು ಶಿಫಾರಸುಗಳು ಕೇಂದ್ರ ಸರ್ಕಾರ ಹೋಗ್ತಾನೆ ಇರ್ತವೆ, ವಾಪಸ್ ಬರ್ತಾನೆ ಇರ್ತವೆ. ಇವತ್ತೇನೋ ಹೊಸದಲ್ಲ. ಎಸ್ ಟಿಯಲ್ಲಿ ಸೇರ್ಬೇಕಾದ್ರೆ ಟ್ರೈಬಲ್ ಕ್ಯಾರೆಕ್ಟರ್ ಬೇಕು, ಅದಕ್ಕೆ ಅದಿದ್ರೆ ಮಾತ್ರ ಸೇರಿಸ್ತಾರೆ ಅಂತ ಸಾಕಷ್ಟು ಅರ್ಜಿ ಕೊಡ್ತಾರೆ ಸಮುದಾಯದವರು, ಎಲ್ಲೋ ಸಮಾವೇಶದಲ್ಲಿ ಕೊಡ್ತಾರೆ, ಸರ್ಕಾರ ಶಿಫಾರಸು ಮಾಡ್ತದೆ. ಅದು ಮಾಡಿದ ತಕ್ಷಣ ಆಗ್ತದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಆ ಕ್ಯಾರೆಕ್ಟರ್ ಇದ್ರೆ ಖಂಡಿತ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋಲ್ಲ.
ಆ ಥರದ್ದು ಏನಾದ್ರು ಆಯ್ತು ಅಂದ್ರೆ ಸರ್, ಮೀಸಲಾತಿಯ ಪ್ರಮಾಣನೂ ಹೆಚ್ಚಾಗಬೇಕು ಅಂತೀರಾ ಈಗಿರೋ ಎಸ್ ಟಿ ವರ್ಗ?
ಅದು ಖಂಡಿತ ಆಗಲೇಬೇಕು. ಅದು ಯಾರಿಗೆ ನೀವು ಎಲ್ಲಿಂದ ಶಿಫ್ಟ್ ಮಾಡ್ತೀರ ಅವ್ರನ್ನ ಅಲ್ಲಿಂದ ಅಷ್ಟು ಈ ಕಡೆ ಹಾಕ್ಬೇಕಾಗ್ತದೆ. ಸೊ ಅಂತಿಮವಾಗಿ ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕದು. ಸೊ ಅದು ಬೇರೆಯವ್ರನ್ನ ಯಾರು ಸೇರಿಸ್ಲಿಕ್ಕೆ ಅವಕಾಶ ಇಲ್ಲ. ಯಾರಿಗಿದೆ ಅದನ್ನು ಮಾತ್ರ ಕೇಂದ್ರದವರು ಯಾರೇ ಎಷ್ಟೇ ಒತ್ತಡ ಬಂದರೂ ಕೂಡ ಕೇಂದ್ರ ಸರ್ಕಾರ ಇಲ್ಲಿವರೆಗೆ ಯಾವುದು ಕೂಡ ಆ ರೀತಿ ಮಾಡಿಲ್ಲ. ಸೊ ಯಾರು ಇದ್ದಾರೆ ಅಂತ ಮಾತ್ರ ಸೇರಿಸುವಂಥ ಪ್ರಯತ್ನ ಮಾಡಿದ್ದಾರೆ.
ಅಲ್ಲ, ಕುಲಶಾಸ್ತ್ರ ಅಧ್ಯಯನದ ವರದಿಗಳು
ಅದು ಅದಿದೆ ಅವ್ರ ಕಡೆ ತಮ್ಮದೇ ಅಂತ ಒಂದು ಇಲಾಖೆ ಇದೆ ಅಲ್ಲಿ ಡೆಲ್ಲಿಯಲ್ಲಿ. ಸೊ ಅವ್ರು ಇಂಡಿಪೆಂಡೆಂಟ್ ಕೆಲಸ ಮಾಡ್ತಾರೆ. ಸೊ ಹೀಗಾಗಿ ಅವರು ಯಾವ್ದು ಕರೆಕ್ಟ್ ಇದೆ ಅದನ್ನು ಮಾತ್ರ ಮಾಡ್ತಾರೆ.
ನೀವು ಒಪ್ತೀರಾ ಸರ್ ಅದೇ ಕುರುಬ ಸಮುದಾಯನ ಎಸ್ಟಿಗೆ ಸೇರಿಸಬೇಕು ಅನ್ನುವಂಥ ವಿಚಾರದಲ್ಲಿ ತಮ್ಮ ತಾವು ಒಪ್ತೀರಾ ಸಮುದಾಯದ ಒಂದು?
ಅಲ್ಲ, ಅವ್ರಿಗೆ ಹೇಳಿದೆಲ್ಲ ಅದು ಯಾರೇ ಈಗ ಇಪ್ಪತ್ತು ವರ್ಷದ ಶಿಫಾರಸುಗಳು ಬೇರೆ ಇದು ಒಂದೇ ಅಲ್ಲ, ಇರ್ಬೋದು, ಬೇರೆ ಬೇರೆ ಗುಡ್ಡ ಇರ್ಬೋದು, ಬೇರೆ ಸುಮಾರು ಹೋಗಿದಾವೆ. ಇಪ್ಪತ್ತು ವರ್ಷದಿಂದ ಹೋಗ್ತಾನೆ ಇರ್ತವೆ, ಬರ್ತಾನೆ ಇರ್ತವೆ.
ಇಲ್ಲಿವರೆಗೆ ಸೇರಿದ್ದು ಪರಿವಾರ ತಳವಾರ ಅಂತ ಮಾತ್ರ ಎರಡು ಮಾತ್ರ ಆ್ಯಡ್ ಆಗಿದ್ದು ಇಲ್ಲಿವರೆಗೆ, ಬೇರೆ ಯಾವ ಮಾಡ್ಲಿಕ್ಕೆ ಆಗಿಲ್ಲ. ಅದು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಬಿಟ್ಟಂತ ವಿಚಾರ.
ಇವತ್ತು ವಾಲ್ಮೀಕಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಸಭೆ ಕರೆದಿದ್ದಾರೆ ಸರ್ ಇದಕ್ಕೆ ಸಂಬಂಧಪಟ್ಟಂಗೆ.
ಸ್ವಾಮೀಜಿಗಳು
ಅದರಲ್ಲಿ ಒಂದು ಅಜೆಂಡಾ ಕೂಡ ಇದಿದೆ.
ಇಲ್ಲ, ಮಾಡಿದ್ದಾರೆ ಅದನ್ನ ಹೇಳಲ್ಲ. ಸೇರಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಕರೆಕ್ಟ್ ಇದ್ರೆ ಸೇರಿಸ್ತಾರೆ, ಇಲ್ಲಂದ್ರೆ ಇಲ್ಲವೇ ಇಲ್ಲ. ಶಿಫಾರಸು ಮಾಡಿದ ತಕ್ಷಣ ಮಾಡ್ಲಿಕ್ಕಾಗಿಲ್ಲ. ಕರೆಕ್ಟ್ ಆಗಿದ್ರೆ ಕೇಂದ್ರ ಸರ್ಕಾರ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ.
ಹಿಂದೆ ಬೊಮ್ಮಾಯಿ ಗೌರ್ಮೆಂಟ್ ಕ್ಯಾಬಿನೆಟ್ ಅಲ್ಲಿ ಆಗಿತ್ತು, ನೀವು ಬಂದ್ಮೇಲೆ ಶಿಫಾರಸ್ ಕಳಿಸಿದ್ರಿ ಸರ್. ಅದು ಅವಾಗ್ಲೂ ಇದ್ದಿದ್ದೇನೋ ರಾಜಕೀಯ ಕಾರಣಕ್ಕಾಗಿ ಇಂಥ ಶಿಫಾರಸುಗಳಾಗ್ತವೆ ಅಂತ. ಸೊ ಈಗಲೂ ಅದೇ ಅಭಿಪ್ರಾಯ.
ಇಲ್ಲ, ಇದು ಇದು ಹೋಗ್ತಾ ಬರ್ತಾ ಇರೋದು ಏನು ಹೊಸದಲ್ಲ. ಸುಮಾರು ವರ್ಷದಿಂದ ಡೆಲ್ಲಿ, ಬೆಂಗಳೂರು ಸುತ್ತಾಕ್ತಾನೆ ಇರ್ತವೆ. ಸುಮ್ಮ ಇಲ್ಲಿ ಘರ್ಷಣೆ, ಅದು ಬೆಂಗಳೂರಲ್ಲಿ ಘರ್ಷಣೆ, ಇದು ಹೊಸದಲ್ಲ. ಸುಮಾರು ವರ್ಷಗಳಿಂದ, ಇಪ್ಪತ್ತು ವರ್ಷಗಳಿಂದ ನಾವು ಇತಿಹಾಸ ತೆಗೆದು ನೋಡಿದ್ರೆ ಬಹಳಷ್ಟು ಹೋಗ್ತಾನೆ ಬರ್ತಾನೆ ಇರ್ತವೆ. ಅವ್ರು ಇಲ್ಲಿವರೆಗೆ ಯಾವುದು ಮಾಡ್ಲಿಕ್ಕೆ ಹೋಗಿಲ್ಲ. ಮಾಡಿದ್ರೆ ಮಾತ್ರ ತಳವಾರು ಪರಿವಾರ ಎರಡು ಮಾತ್ರ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಮಿಕ್ಕಿದ್ದನ್ನ ಅವ್ರಿಗೆ ಅರ್ಹತೆ ಖಂಡಿತವಾಗಿ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದು
ಲೈಕ್ ಸಮುದಾಯದಲ್ಲಿ ಏನು ಆತಂಕ ಈ ಬಾರಿ ಮಾಡ್ತಾರೆ ಅನ್ನುವಂಥ ಅಭಿಪ್ರಾಯದಲ್ಲಿ ಇದ್ದಾರೆ.
ಇಲ್ಲ. ಹಂಗ ಹಂಗಲ್ಲ,
ಯಾಕಂದ್ರೆ ಸಿದ್ದರಾಮಯ್ಯನವರು ಅದೇ ಸಮುದಾಯಕ್ಕೆ ಸೇರಿರೋದ್ರಿಂದ ಮಾಡ್ಬಿಟ್ಟು ಹೋಗ್ತಾರೆ ಅನ್ನೋ ಅಭಿಪ್ರಾಯದಲ್ಲಿ ಇದ್ದಾರೆ ಸರ್. ಸಾಕಷ್ಟು ಜನಕ್ಕೆ ಆತಂಕ ಇದೆ.
ಅಲ್ಲ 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 ಈಗ ನಾ ಹೇಳಲ್ಲ, ನಮ್ಮ ಕಡೆ ಏನೂ ಇಲ್ಲ. ನಾವು ಬೇಕಾದಷ್ಟು ಶಿಫಾರಸು ಮಾಡ್ಬೋದು, ಬೇಕಾದಷ್ಟು ನಾವು ಕಳಿಸ್ಬೋದು. ಅಂತಿಮವಾಗಿ ಅಲ್ಲಿ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಅವ್ರು ಯಾರು ಕೂಡ ಕೇಂದ್ರಕ್ಕೂ ಈಡಾಗಲ್ಲ, ಅವರು ರಾಜ್ಯ ಸರ್ಕಾರಕ್ಕೂ ಈಡಾಗಲ್ಲ. ಇಲ್ಲಿ ಅವ್ರು ನಾನು ನೋಡಿದ ಪ್ರಕಾರ ಸ್ಟ್ರಿಕ್ಟ್ ಆಗಿ ಅದಾರ ಅವರ ಅಥಾರಿಟಿ. ಸೊ ಮಾಡ್ತಾರೆ. ಹೀಗಾಗಿ ಯಾರು ಯಾರು ಆತಂಕ ಪಡೋದು ಅವಶ್ಯಕತೆ ಇಲ್ಲ. ಯಾರಿಗೆ ಸಿಗ್ಬೇಕಾಯ್ತು ಅವ್ರು ಸಿಕ್ಕೇ ಸಿಗುತ್ತೆ, ಯಾರಿಗೆ ಸಿಗೋಲ್ಲ ಸಿಗೋಲ್ಲ ಅಷ್ಟೆ.
ಇನ್ನೊಂದು ಈ ಸಮುದಾಯಕ್ಕೆ ಆಘಾತಕರ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಬೇರೆ ಬೇರೆ ಸಮುದಾಯಗಳನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪಂಗಡಕ್ಕೆ ಸೇರಿಸಬೇಕನ್ನುವಂಥ ಸರ್ಕಾರದ ಕ್ರಮವನ್ನು ಇಡೀ ರಾಜ್ಯದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ನಾವು ಒಕ್ಕೊರಲಿನಿಂದ ತೀರ್ಮಾನ ತೆಗೆದುಕೊಂಡಿದ್ದೇವೆ. ನಾವು ಇದನ್ನು ವಿರೋಧಿಸ್ತೀವಿ ಅಂತೇಳಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಿಯಾಂಬಲಲ್ಲಿ ಹೇಳಿದ್ದಾರೆ, ಈ ರಾಷ್ಟ್ರದ ಸಂಪತ್ತು ಸರ್ವರ ರಾಷ್ಟ್ರದ ಸಂಪತ್ತು ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನುವಂಥದ್ದು. ಆದರೆ ಸಂವಿಧಾನದ ಪ್ರಿಯಾಂಬಲ್ ಹೇಳ್ತದೆ, ಈ ರಾಷ್ಟ್ರದ ಸಂಪತ್ತು ಸರ್ವರಿಗೆ ಸಮಪಾಲು, ಸರ್ವ ಸರ್ವರಿಗೆ ಸಮಬಾಳು ಅಂತ ಹೇಳಿದೆ ಕೂಡ ಒಂದು ಮನೆಯೊಳಗ ಇವತ್ತು ನಾಲ್ಕು ಜನ ಮಕ್ಕಳಿದ್ದಾರೆ ಅಂತಂದ್ರೆ, ಆ ನಾಲ್ಕು ಜನ ಮಕ್ಕಳಲ್ಲಿ ಒಬ್ಬ ವಿಕಲಚೇತನ ಇದ್ರೆ, ಒಬ್ಬ ಅಂಗವಿಕಲ ಇದ್ರೆ, ಒಬ್ಬ ಕುಂಟ ಕೂಡ ಇದ್ರೆ, ಆ ತಂದೆ ತಾಯಿಗಳು ಹೇಗೆ ಆ ಮಗುವಿಗೆ ಒಂದಿಷ್ಟು ಪ್ರಾತಿನಿಧ್ಯವನ್ನು ಕೊಡ್ತಾರೆ, ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಇರತಕ್ಕಂಥ ಈ ರಾಜ್ಯದಲ್ಲಿ ಒಂದು ನೂರ ಒಂದು ಸಮುದಾಯಗಳನ್ನ ಪರಿಶಿಷ್ಟ ಜಾತಿ ಪಟ್ಟಿ ಸೇರಿಸಿದ್ರು. ಐವತ್ತು ಬುಡಕಟ್ಟು ಸಮುದಾಯಗಳನ್ನ ಪರಿಶಿಷ್ಟ ಪಂಗಡದ ಪಟ್ಟಿ ಸೇರಿಸಿ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ.
ಆದರೆ ಬಹುತೇಕ ಕಳೆದ ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ. ನಮ್ಮ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಮೀಸಲಾತಿಯನ್ನು ಹೆಚ್ಚಿಸಬೇಕು ಅಂತ ಹೇಳಿ ನಾವು ಅನೇಕ ಬಾರಿ ಹೋರಾಟವನ್ನು ಮಾಡಿದಾಗ ಸರ್ಕಾರ ಇವತ್ತು ಕ್ರಮ ತೆಗೆದುಕೊಂಡಿರ್ತದ್ದು ನ್ಯಾಯ ಕೊಡಿಸಿದ್ದು ಯಾವಾಗಪ್ಪ ಅಂತ ಹೇಳಿದ್ರೆ ಮೂವತ್ತು ವರ್ಷ ಬೇಕಾಯಿತು. ಬಹುತೇಕ ತಮಗೆಲ್ಲ ಗೊತ್ತಿದೆ, ಈ ರಾಜ್ಯದಲ್ಲಿ ಸರ್ಕಾರಗಳು ಇವತ್ತು ಕೆಲವು ಸಮುದಾಯಗಳು ನಮಗೆ ಅನ್ಯಾಯ ಆಗ್ತಾ ಇದೆ, ಸಾಮಾಜಿಕವಾಗಿ ಅನ್ಯಾಯ ಆಗ್ತದೆ, ಶೈಕ್ಷಣಿಕವಾಗಿ ಅನ್ಯಾಯ ಆಗ್ತದೆ, ಔದ್ಯೋಗಿಕವಾಗಿ ಅನ್ಯಾಯ ಆಗ್ತದೆ. ಹಾಗೆ ನಮ್ಮ ಪ್ರಾತಿನಿಧ್ಯವನ್ನು, ನಮ್ಮ ಮೀಸಲಾತಿಯನ್ನು ನಮಗೆ ಕೊಡಬೇಕು, ನಮ್ಮ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ನಮಗೆ ಕೊಡಬೇಕು ಅಂತೇಳಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನು ಜಾರಿ ಮಾಡಬೇಕಂತ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಬಂದ್ರು. ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ವೋಟ್ ಬ್ಯಾಂಕ್ ಆಗಿದ್ದಾರೆ. ಎಲ್ಲ ಪಾರ್ಟಿಯವರು ಈ ಸಮುದಾಯಗಳನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದ ಹೊರತಾಗಿ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಹಿತ ಮರಿತಾ ಇದ್ದೀರಿ. ಹಾಗಾಗಿ ನೀವು ಒಂದು ರಾಜ್ಯಕ್ಕೆ ಒಂದು ಸ್ಪಷ್ಟವಾದ ಸಂದೇಶ ಇರಬೇಕು. ಇವತ್ತು ಒಂದು ಸಮುದಾಯವನ್ನು ಎಸ್ ಟಿ ಪಟ್ಟಿ ಸೇರಿಸ್ಬೇಕು, ಎಸ್ ಸಿ ಪಟ್ಟಿ ಸೇರ್ಬೇಕಂದ್ರೆ ಪರಮಾಧಿಕಾರ ನಿಮಗಿದೆನಾ? ಪರಮಾಧಿಕಾರ ಇದ್ರೆ ನೀವು ನಿರ್ಧಾರ ತೆಗೆದುಕೊಳ್ಳಿ. ಪರಮಾಧಿಕಾರ ಇಲ್ಲ ಅಂತ ಹೇಳಿದ್ರೆ ತಾವುಗಳು ಇವತ್ತು ಆ ಸಮುದಾಯವನ್ನು ವೋಟ್ ಬ್ಯಾಂಕಿಗೋಸ್ಕರ ತಾವು ನಿರ್ಧಾರವನ್ನು ತೆಗೆದುಕೊಂಡ್ರೆ ನಾವು ಇದನ್ನು ವಿರೋಧಿಸ್ತೀವಿ. ಹಾಗಾಗಿನೇ ಈಗ ವಿರೋಧ ಈಗಾಗಲೇ ನನ್ನ ಸಮುದಾಯಕ್ಕೆ ಕರೆಯನ್ನು ಕೊಟ್ಟಿದ್ದೇವೆ. ಈ ತಿಂಗಳ ಇಪ್ಪತ್ತೈದನೇ ತಾರೀಕು ಸಮಸ್ತ ಈ ರಾಜ್ಯದ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ಪ್ರತಿ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಸಾಂ ಸಾಂವಿಧಾನಿಕ ಹಕ್ಕನ್ನು ರಕ್ಷಣೆ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮುಂದುವರೆದ ಭಾಗವಾಗಿ ಮುಂದಿನ ತಿಂಗಳ ಏಳನೇ ತಾರೀಕು ವಾಲ್ಮೀಕಿ ಜಯಂತಿ ಇದೆ. ಸರ್ಕಾರ ಪ್ರತಿ ವರ್ಷ ವಾಲ್ಮೀಕಿ ಜಯಂತಿಯನ್ನು ನೀವೆಲ್ಲರೂ ಮಾಡ್ತಾ ಇರ್ತೀರಿ. ಆ ಸಮುದಾಯದ ಹಿತವನ್ನು ಕಾಯಲಿಕ್ಕೆ ಬಹುತೇಕ ನನ್ನ ಸಮುದಾಯದ ಎಲ್ಲ ಬಂಧುಗಳು ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ವಾಲ್ಮೀಕಿ ಜಯಂತಿ ನಡೀತಾ ಇರ್ತದೆ. ಮಾನ್ಯ ಶಾಸಕರಿಗೆ ಕೂಡ ಒತ್ತಾಯವನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಸಾಂವಿಧಾನಿಕ ಹಕ್ಕನ್ನು ರಕ್ಷಣೆ ಮಾಡಿಕೊಳ್ಳೋಕ್ಕೆ ಪಕ್ಷಾತೀತವಾಗಿ ತಾವೆಲ್ಲರೂ ಕೂಡ ಮನವಿಯನ್ನು ಕೊಡೋದ್ರ ಮೂಲಕ ಒತ್ತಾಯ ಮಾಡಬೇಕಂತ ಹೇಳಿದ್ದೇವೆ. ಅದರ ಹೊರತಾಗಿಯೂ ಸರ್ಕಾರ ಕ್ರಮ ತೆಗೆದುಕೊಳ್ಳದೆ ಹೋದರೆ ನನ್ನ ಸಮುದಾಯದ ಮಂತ್ರಿಗಳಿದ್ದಾರೆ, ನನ್ನ ಸಮುದಾಯದ ಸಂಸದರಿದ್ದಾರೆ, ನನ್ನ ಸಮುದಾಯದ ಶಾಸಕರಿದ್ದಾರೆ, ನನ್ನ ಸಮುದಾಯದ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ನನ್ನ ಸಮುದಾಯದ ರಾಜ್ಯ ಅಧ್ಯಕ್ಷಗಳನ್ನ, ಜಿಲ್ಲಾ ಅಧ್ಯಕ್ಷರನ್ನ, ತಾಲೂಕು ಅಧ್ಯಕ್ಷರನ್ನ ಕರೆದು ಮುಂದೆ ಮತ್ತೆ ನಾವು ನಮ್ಮ ಸಾಂವಿಧಾನಿಕ ಹಕ್ಕನ್ನು ರಕ್ಷಣೆ ಮಾಡದೆ ಹೋದರೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನನ್ನ ಸಮುದಾಯ ನೀವೆಲ್ಲ ಸಜ್ಜಾಗಬೇಕು ಅಂತೇಳಿ ನಾವು ಸಮುದಾಯಕ್ಕೆ ಕರೆಯನ್ನು ಕೊಡ್ತಾ ಇದ್ದೀವಿ.